ನೀವು A I C C president ಜೊತೆ ಮಾತಾಡ್ತಾ ಇದ್ದೀರಲ್ಲ, A I C C president ಎಷ್ಟು ಜನ ಇರ್ತಾರೆ?
ಹೌದು.
ಒಬ್ಬರೇ. ಮತ್ತು ಅವ್ರಿಗೆ ಯಾಕೆ ಕೇಳ್ತಾ ಇದ್ರಿ? ನಾನು ಪಿ ಸಿ ಸಿ ಅಧ್ಯಕ್ಷ ಅಪಾಯಿಂಟ್ ಮಾಡೋವು ನಾನು, ಕ್ಯಾಂಪೇನ್ ಕಮಿಟಿ ಅಧ್ಯಕ್ಷ ಅಪಾಯಿಂಟ್ ಮಾಡೋವನು ಎ ಐ ಸಿ ಸಿದವರು ನಾವು, C L P leader appoint ಮಾಡೋರು ನಾವು, ಚೀಫ್ ಮಿನಿಸ್ಟರ್ ಅಪಾಯಿಂಟ್ ಮಾಡೋರು ಅಂದರೆ ಇಲ್ಲಿನ ಕನ್ಸೆನ್ಸಸ್ ತೊಗೊಂಡು ಅಪಾಯಿಂಟ್ ಮಾಡೋರು ನಾವು.
ಹ್ಞೂ ಹ್ಞೂ
ನೀವು ನನಗೆ ಒಯ್ದು ಆ ಸಾಲಿನಲ್ಲಿ ಕೂಡಿಸಿದ್ರೆ ಮತ್ತು ಇದರ ಒಂದು ಮಹತ್ವ ಏನು ಉಳೀತದೆ?
ಹ್ಞೂ ಅಲ್ಲ, ಹಂಗಲ್ಲ, ಅಪೇಕ್ಷೆ ಏನಾದರೂ ಇರ್ಬೋದೇನೋ ಅಂತ ತಾವು ತಾವು ಬರಬೇಕು ರಾಜ್ಯ ರಾಜಕಾರಣಕ್ಕೆ ಅನ್ನೋದು.
ನೋ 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 ನೀವು ಅರೆ ನಾನು ನಿಮ್ಮನ್ನು ಅಪಾಯಿಂಟ್ ಮಾಡೋ ಅಧಿಕಾರ ಇದ್ದಾಗ ನೀವು ನನಗೆ ಉಲ್ಟಾ ಕೇಳಿದ್ರೆ ನಾನು ಏನು ಹೇಳಿ?
ಹ್ಞೂ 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 ಅಲ್ಲ ಹೋಲಿ, ಈಗ ನಾನು ನೇರವಾಗಿ ಕೇಳ್ಬಿಡ್ತೀನಿ ತಮಗೆ, ತಾವೇನಾದರೂ ಸರ್ ಈಗ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಬರಬೇಕು ಅನ್ನುವಂಥದ್ದು ಏನಾದರೂ ಇರಾದೆ ಇದೆಯಾ ಸರ್?
ಹಾಂ, ಅರೆ ನಾನು ನನಗೆ ಎಲ್ಲರೂ ಜನ ಒಂಬತ್ತು ಸಾವಿರ ಡೆಲಿಗೇಟ್ಸ್ ನನಗೆ ಆರಿಸಿದ್ದಾರೆ.
ಹ್ಞೂ ಹ್ಞೂ
First time in the history of Congress election ಆಗಿದ್ದು, ವೋಟಿಂಗ್ ಆಗಿದ್ದು, ಆ ವೋಟಿಂಗ್ನಲ್ಲಿ ನಾವು ಒಂಬತ್ತು ಸಾವಿರ ವೋಟ್ ತೊಗೊಂಡು ಗೆದ್ದಿದ್ದೇನೆ.
ಹ್ಞೂ ಹ್ಞೂ
ಗೆದ್ದ ಮೇಲೆ ಇಲ್ಲಿ ವಾಪಸ್ ಬರ್ತೀರೇನು? ವಾಪಸ್ ನಾನು ಈಗ ಸಮುದ್ರದಾಗ ಈಸಾಡುವಾಗ ನೀವು ಇಲ್ಲಿ ಕಾವೇರಿ ನದಿಯಲ್ಲಿ ಹೋಗಿ ಈಸಾಡ್ತೀರೇನು ಅಂತ ಕೇಳಿದ್ರೆ ನಾನೇನು ಹೇಳಿ?
ಮಲ್ಲಿಕಾರ್ಜುನ ಖರ್ಗೆ ರಾಜ್ಯದ ಹಿರಿಯ ನಾಯಕರು, ದೇಶದ ಹಿರಿಯ ನಾಯಕರಲ್ಲಿ ಒಬ್ಬರು. ಅಂತಹ ಮಲ್ಲಿಕಾರ್ಜುನ ಖರ್ಗೆ ಈಗ ರಾಷ್ಟ್ರ ರಾಜಕಾರಣದಲ್ಲಿ full busy. A I C C ಅಧ್ಯಕ್ಷರು, ಇಡೀ ಕಾಂಗ್ರೆಸ್ಸನ್ನು ಮುನ್ನಡೆಸುವಂಥ ಜವಾಬ್ದಾರಿಯನ್ನು ಹೊತ್ತಂಥ ಹಿರಿಯ ನಾಯಕ. ಅಂಥ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮತ್ತೆ ರಾಜ್ಯ ರಾಜಕಾರಣಕ್ಕೆ ಕರೆತರುವಂಥ ಪ್ರಯತ್ನ ರಾಜ್ಯದಲ್ಲಿ ನಡೀತಾ ಇದೆಯಾ? ಇಂಥ ಒಂದು ಪ್ರಶ್ನೆ ಈಗ ಉದ್ಭವ ಆಗಿದೆ. ನೋಡಿ, ಕಾಂಗ್ರೆಸ್ಸಲ್ಲಿ ಈಗ ಒಂದು ವಾರದಿಂದ ಆದಂಥ ಡೆವಲಪ್ಮೆಂಟ್ಗಳಿದೆಯಲ್ಲ, ಅದನ್ನು ನೋಡಿದಾಗ ಈ ಮುಖ್ಯಮಂತ್ರಿ ಮುಂದೆ ಯಾರಾಗ್ತಾರೆ, ಏನು ಎತ್ತ, ಅಧಿಕಾರ ಹಸ್ತಾಂತರ, ಈ ಇವೆಲ್ಲವೂ ಕೂಡ ಚರ್ಚೆ ಅಲ್ಲಿಗೆ ನಿಂತು ಬಿಟ್ಟಿದೆ ಅಂತ ಅನಿಸ್ತಾ ಇದೆ. Siddaramaiah ನವರು ಹೇಳಿದಂಥ ಮಾತು, ಮುಂದಿನ ಐದು ವರ್ಷವೂ ಕೂಡ, ಅಂದರೆ ಈ ಐದು ವರ್ಷ ಅವಧಿ ನಾನೇ ಇರ್ತೀನಿ ಮುಖ್ಯಮಂತ್ರಿಯಾಗಿ ಅಂತ Siddaramaiah ನವರು ಹೇಳಿದಂಥ ಮಾತು. ಅದಾದಮೇಲೆ ನನಗಿನ್ನೇನು ಆಪ್ಷನ್ ಇದೆ ಅಂತ DK Shivakumar ಹೇಳಿದಂಥ ಮಾತು. ಕೊನೆಗೇನು ಅಂದರೆ ಎಲ್ಲ ನಾಯಕರು ಇಲ್ಲೆಲ್ಲಿ ಚರ್ಚೆಯನ್ನು ಮುಗೀತು ಬಿಡಿ, ಅಲ್ಲಲ್ಲಿಗೆ ನಿಂತು ಬಿಡ್ತು ಚರ್ಚೆ ಅನ್ನುವಂಥ ಸಂದರ್ಭದಲ್ಲೇ ಈ ಚರ್ಚೆ ಯಾಕೆ ಹುಟ್ಟುಕೊಳ್ತು? ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ರಾಜ್ಯ ರಾಜಕಾರಣಕ್ಕೆ ಕರೆತರುವಂಥ ಪ್ರಯತ್ನ ಯಾಕೆ ನಡೀತಾ ಇದೆ? ಕಾರಣ ಇದೆ. ಯಾಕಂದರೆ ರಾಜಣ್ಣವರ ಈ ಸೆಪ್ಟೆಂಬರ್ ಕ್ರಾಂತಿಯ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ನಾನು ಒಂದು ಪ್ರಶ್ನೆ ಕೇಳಿದ್ದೆ. ರಾಜಣ್ಣವರು ಏನು ಇಲ್ಲ ಅಂದರೆ ಈಗ Siddaramaiah ನವರೇ ಏನಾದರೂ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಗೊತ್ತಿದ್ದಿದ್ರೆ, ಕೇಂದ್ರದ ನಾಯಕರು ಇದೇ ಮಾತನ್ನು ರಾಜ್ಯ ನಾಯಕರಿಗೂ ಹೇಳಿದರೆ, ಇನ್ಕ್ಲೂಡಿಂಗ್ DK Shivakumar ಅವ್ರಿಗೂ ಕೂಡ ಇದೇ ಮಾತನ್ನು ಹೇಳಿದ್ದಿದ್ರೆ, ಈ ಕ್ರಾಂತಿಯ ಮಾತು ಯಾಕೆ ಉದ್ಭವ ಆಯಿತು? ಇದು ಕ್ರಾಂತಿಯ ಮುಂದುವರೆದ ಭಾಗ. ಈಗ DK Shivakumar ಅವರಿಗೆ ಗೊತ್ತಾಯಿತು ನಾನು ಮುಖ್ಯಮಂತ್ರಿ ಆಗಲ್ಲ ಅಂತ, ಆದರೆ ಒಳಗಿಂದೊಳಗೆ ಅವರ ಪ್ರಯತ್ನಗಳನ್ನು ನಿರಂತರವಾಗಿ ಅವರು ಮುಂದುವರಿಸ್ತಾ ಇರ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ, ಪ್ರಶ್ನೆ ಬೇರೆ. ಒಂದು ವೇಳೆ ಮತ್ತೆ ಏನಾದರೂ ಈ ಕ್ರಾಂತಿಯ ಮಾತುಗಳು ಹುಟ್ಟುಕೊಂಡ್ರೆ ಅದಕ್ಕೆ ಶಾಂತಿಯನ್ನು ಹುಡುಕುವಂಥ ಬಗೆ ಹೇಗೆ? Siddaramaiah ನವ್ರನ್ನ ಪದಚ್ಯುತ ಮಾಡಬೇಕು ಅಥವಾ Siddaramaiah ನವ್ರನ್ನ ಪಟ್ಟದಿಂದ ಕೆಳಗಡೆ ಇಳಿಸಬೇಕು ಅಂತ ಏನಾದರೂ ನಿರ್ಧಾರ ಮಾಡಿದ್ರೆ ಅದನ್ನು, ಅದರ ರಿಪರ್ಕೇಷನ್ಸ್ಗಳನ್ನು ತಡ್ಕೊಳ್ಳುವಂಥ ಶಕ್ತಿ ಪಾರ್ಟಿಗಿದೆಯಾ? ರಾಜ್ಯ ಕಾಂಗ್ರೆಸ್ಸಿಗೆ, ದೇಶದ ಕಾಂಗ್ರೆಸ್ಸಿಗಿದೆಯಾ? ಈ ಒಂದು ಪ್ರಶ್ನೆ ಕೂಡ ಇದೆ. ಯಾಕಂದರೆ ನೋ ಡೌಟ್ Siddaramaiah ದೊಡ್ಡ ನಾಯಕ, ಜೊತೆಗೇನು ಅಂತಂದರೆ ಎಲ್ಲ ವರ್ಗದ ನಾಯಕರುಗಳು ಕೂಡ ಒಪ್ಪುವಂಥ ನಾಯಕ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಹಾಗಂತ ನಿರಂತರವಾಗಿ ದುಡಿತಿರುವಂಥ, ಜೊತೆಗೆ ಕಾಂಗ್ರೆಸ್ಗೊಂದು ದೊಡ್ಡ ಕಾಂಟ್ರಿಬ್ಯೂಷನ್ ಕೊಟ್ಟಿರುವಂಥ ಕೆ ಪಿ ಸಿ ಸಿ ಅಧ್ಯಕ್ಷ DK Shivakumar ಅವರು ಮುಖ್ಯಮಂತ್ರಿ ಆಗಬಾರ್ದ? ಹಾಗಾದರೆ ಅಲ್ಲಿ ಏನಾದರೂ ಮತ್ತೆ ಜಟಾಪಟಿಗಳು ಶುರುವಾಗ್ಬಿಟ್ರೆ ಗತಿ ಏನು? ಈ ಕಡೆ ಯಾರನ್ನ ಸಮಾಧಾನ ಮಾಡಬೇಕು? ಇಬ್ಬರೂ ಕೂಡ ಸುಮ್ಮನಾಗಬೇಕು, ಇಬ್ಬರು ಕಡೆಯ ಬೆಂಬಲಿಗರೂ ಕೂಡ ಸುಮ್ಮನಾಗಬೇಕು. ಅದಕ್ಕಿರುವಂಥ ಒಂದೇ ಒಂದು ಅಸ್ತ್ರ ಏನಪ್ಪ ಅಂತಂದರೆ ಅದು ದಲಿತಾಸ್ತ್ರ, ಅದು ಖರ್ಗೆ ಅಸ್ತ್ರ. ಎಂಬತ್ತೆರಡು ವರ್ಷ ಖರ್ಗೆ ಅವರಿಗೆ. ಖರ್ಗೆ ಬಹಳ ದೊಡ್ಡ ನಾಯಕರು. ಖರ್ಗೆ ಅವ್ರನ್ನ ಏನಾದರೂ ರಾಜ್ಯ ರಾಜಕಾರಣಕ್ಕೆ ತಂದು ಬಿಟ್ಟರೆ ಇಲ್ಲಿ ಯಾವ ಸಮಸ್ಯೆಗಳು ಕೂಡ ಉದ್ಭವ ಆಗಲ್ಲ. ಯಾರು ಮಾತಾಡಬೇಕು ಅಂದ್ಕೊಂಡಿದ್ರಲ್ಲ ಅವರೆಲ್ಲರೂ ಕೂಡ ಬಾಯಿ ಮುಚ್ಕೊಂಡ್ಬಿಡ್ತಾರೆ. ಈ ಮುಖಾಂತರ ಒಂದೇ ಕಲ್ಲಿಂದ ಎರಡು ಹಕ್ಕಿ ಹೊಡೆದಂಗಾಗತ್ತೆ. ನೋಡಿ, ಯಾವಾಗಲೂ ಕೂಡ ಈ ದಲಿತ ನಾಯಕರು ಸಭೆ ಸೇರಿ ಮಾತಾಡ್ತಾರೆ. ಮಾತಾಡಿದಾಗ ಬರುವಂಥ ಪ್ರಮುಖ ಮಾತೇನಪ್ಪ ಅಂತಂದರೆ, ಇಲ್ಲಿ ತನಕ ದಲಿತರನ್ನ ರಾಜ್ಯದ ಮುಖ್ಯಮಂತ್ರಿ ಮಾಡಿಲ್ಲ, ದಲಿತರೂ ಕೂಡ ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದಾ? ಈ ಪ್ರಶ್ನೆ. ಒಬ್ಬ ಹಿರಿಯ ನಾಯಕ, ದಲಿತ ನಾಯಕರೇ ಬಂದು ರಾಜ್ಯದ ಮುಖ್ಯಮಂತ್ರಿ ಆಗ್ಬಿಟ್ರೆ ಈ ಪ್ರಶ್ನೆಗೂ ಕೂಡ ಉತ್ತರ ಸಿಕ್ಕಂಗಾಯಿತು. ಕೊನೆಗೆ ದಲಿತ ನಾಯಕರು ಮುಖ್ಯಮಂತ್ರಿ ಆದರು ಅನ್ನುವಂಥ ಸಂದರ್ಭದಲ್ಲಿ ಯಾರೂ ಕೂಡ ಅಬ್ಜೆಕ್ಷನ್ ಮಾಡಲ್ಲ. ಮೊದಲು ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅವರ ಅವರು ಆ ಪಟ್ಟಕ್ಕೆ ಬರ್ತಾರೆ ಅಂದ್ರೆ ಯಾರೂ ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸಲ್ಲ, ನಂಬರ್ ಒನ್. ಜೊತೆಗೆ ದೊಡ್ಡ ದಲಿತ ನಾಯಕ ಯಾಕೆ ಮಾತಾಡಿ ನಿಷ್ಠುರ ಆಗ್ತಾರೆ, ಎಲ್ಲರೂ ಕೂಡ ಒಪ್ಕೊಳ್ತಾರೆ. ಜೊತೆಗೆ ನಾನು ಹೇಳಿದೆ, ಎರಡೂವರೆ ವರ್ಷ ಬಾಕಿ ಇರುತ್ತೆ. ಎರಡೂವರೆ ವರ್ಷ ರಾಜ್ಯದ ಹಿರಿಯ ನಾಯಕರೊಬ್ಬರು, ದಲಿತ ನಾಯಕರೊಬ್ಬರು ಮುಖ್ಯಮಂತ್ರಿ ಆಗಲಿ ಬಿಡಿ. ಈ ಮುಖಾಂತರ ಏನು ಅಂತಂದರೆ ಬೇರೆ ಬೇರೆಯವರಿಗೆ ಬೇರೆ ಬೇರೆ ಸಂದೇಶ ರವಾನೆ ಆಗಲಿ, ನಮಗೆ ಬಲ ಜಾಸ್ತಿ ಆಗುತ್ತೆ, ಅಹಿಂದ ಮತ್ತಷ್ಟು ನಮ್ಮ ಜೊತೆ ನಿಲ್ಲುತ್ತೆ. ಈ ಒಂದು ಲೆಕ್ಕಾಚಾರ ಕಾಂಗ್ರೆಸ್ ನಾಯಕರದ್ದು. ಈ ಲೆಕ್ಕಾಚಾರದ ಮೇಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ರಾಜ್ಯ ರಾಜಕಾರಣಕ್ಕೆ ತರಬೇಕು, ರಾಜ್ಯದ ಮುಖ್ಯಮಂತ್ರಿ ಪಟ್ಟವನ್ನು ಅವರು ಅಲಂಕರಿಸಬೇಕು ಅನ್ನುವಂಥ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಇದಕ್ಕೆ ಒಪ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಹಿಂದೆ ಈ ನಾನೇ ಒಂದು ವಿಶೇಷ ಸಂದರ್ಶನ ಮಾಡುವಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದಂಥ ಮಾತು, ನಾನು ಯಾಕೆ ಬಂದು ರಾಜ್ಯದ ಮುಖ್ಯಮಂತ್ರಿ ಆಗಲಿ, ನಾನೀಗ ಅದನ್ನು ದಾಟಿ ಬಂದಿದ್ದೀನಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳನ್ನು ಪ್ರತಿಷ್ಠಾಪನೆ ಮಾಡುವಷ್ಟರ ಮಟ್ಟಿಗೆ ಪಕ್ಷ ನನಗೆ ಬಲ ಕೊಟ್ಟಿದೆ, ಎ ಐ ಸಿ ಸಿ ಅಧ್ಯಕ್ಷರನ್ನಾಗಿ ಮಾಡಿದೆ, ನಾನು ಯಾಕೆ ಬಂದು ಮುಖ್ಯಮಂತ್ರಿ ಆಗಲಿ ಅಂತ.
ಆದರೆ ಈ ಕಾಂಗ್ರೆಸ್ಸಿನ ಒಳಗಡೆಯ ಬೆಳವಣಿಗೆಗಳು ಮಿತಿ ಮೀರಿ ಹೋಯಿತು ಅಂತಂದರೆ, ಕೈ ತಪ್ಪಿ ಹೋಗ್ಬಿಡುತ್ತೆ ಅಂತಂದರೆ, ಪಕ್ಷಕ್ಕೆ ದೊಡ್ಡ ಹಾನಿ ಸಂಭವಿಸುತ್ತೆ ಅನ್ನೋದಾದರೆ, ಮುಂದಿನ ದಿನಗಳಲ್ಲಿ ಪಕ್ಷ ಅಧಿಕಾರ ಕಳ್ಕೊಂಡ್ಬಿಡುತ್ತೇನೋ ಅನ್ನುವಂಥ ಭಯ ಭೀತಿ ಎದುರಾದಂಥ ಸಂದರ್ಭದಲ್ಲಿ ಬೇರೆ ಮಾರ್ಗ ಇಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ರಾಜ್ಯಕ್ಕೆ ಕರ್ಕೊಂಬರ್ಬೇಕು ಅಂತ. ಯಾಕಂದರೆ ಆವಾಗ ಮಾತ್ರ ಒಂದು ಪೂರ್ತಿ ಅವಧಿನೂ ಮುಗಿಸ್ದಂಗಾಗತ್ತೆ, ದಲಿತರಿಗೆ ಅವಕಾಶ ಕೊಟ್ವಿ ಅಂತ ಹೆಮ್ಮೆಯಿಂದ ಪಕ್ಷ ಎದೆ ತಟ್ಕೊಂಡು ಹೇಳ್ಬೋದು. ಇದನ್ನೇ ಆಧರಿಸಿ ಮುಂದಿನ ಚುನಾವಣೆಗೂ ಕೂಡ ಹೋಗ್ಬೋದು. ಇನ್ನೊಂದು ಮಾತನ್ನು ಹೇಳಲೇಬೇಕು, ಮಲ್ಲಿಕಾರ್ಜುನ ಖರ್ಗೆ ಈಗ ಅಂದರೆ ಒಂದು ಲೆಕ್ಕದಲ್ಲಿ ಏನು ಅಂದರೆ ಈ ರಾಜಕೀಯ ಜೀವನದ ಮುಸ್ಸಂಜೆನಲ್ಲಿದ್ದಾರೆ. ಎಂಬತ್ತೆರಡು ವರ್ಷ ವಯಸ್ಸು. ಅವರು ಈ ರಾಜಕೀಯದಿಂದ ನಿರ್ಗಮಿಸ್ತೀವಿ ಅನ್ನುವಂಥ ಸಂದರ್ಭದಲ್ಲೂ ಕೂಡ ಅವರಿಗೆ ರಾಜ್ಯದ ಮೊದಲ ದಲಿತ ಮುಖ್ಯಮಂತ್ರಿ ಅನ್ನುವಂಥ ಪಟ್ಟ ಕಟ್ಟೇನೆ ಅವ್ರಿಗೆ ಗೌರವ ಕೊಡಬೇಕು ಅಂತ ಕಾಂಗ್ರೆಸ್ ತೀರ್ಮಾನ ಮಾಡಿದರೆ, ಈ ಏನೇನು ಸಮಸ್ಯೆಗಳು ಏನೇನು ಪ್ರಶ್ನೆಗಳು ಎದ್ದಿರ್ತಾವಲ್ಲ ಆ ಪ್ರಶ್ನೆಗಳಿಗೆಲ್ಲದಕ್ಕೂ ಕೂಡ ಉತ್ತರ ಸಿಕ್ಕಂಗಾಗುತ್ತೆ ಅನ್ನುವಂಥ ಲೆಕ್ಕಾಚಾರ. ಇದಿನ್ನೂ ಆರಂಭದ ಹಂತದಲ್ಲಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಈ ಕ್ರಾಂತಿಯ ಮಾತುಗಳು ಜಾಸ್ತಿ ಆದವು ಮತ್ತೆ ಅಂತಂತಂದರೆ, ಮತ್ತೆ ಒಳಗಿಂದೊಳಗೆ ಅಪಸ್ವರಗಳು ಎದ್ವು ಅಂತಂತಂದರೆ ಆವಾಗ ಈ ಮಾತಿಗೆ ಮತ್ತಷ್ಟು ಬಲ ಬಂದಂಗಾಗುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ರಾಜಕಾರಣ ನೋಡೋಣ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.